ಏನಜ್ಜೆ, ಐದೀಯ ಒಳಗೆ? ಎತ್ತ ಹೋದ್ಲಲ್ಲ ಇವಳು ಈಡ ತಕನ ಹುಡುಕಿರು ಈಡಕ್ಕೆ ಎತ್ತ ಹೋಗ್ಯಾಳಲ್ಲ. ಅಜಯ್, ಇದೀಯಾ?
ಯಾಕಜ್ಜ ಹಂಗೆ ಕೂಕ್ಯಂತೀಯ ಒಂದೇ ಸಂಖ್ಯೆನೆ? ಅಯ್ಯಯ್ಯಯ್ಯ, ಇವ ಅಜ್ಜ ಅಂತೂ ಹೊರಗಳಿಂದ ಬಂದೇಟ್ಗೆ ಕೂಕ್ಯಂತಾನೆ. ಏನ್ ಹೇಳಜ್ಜ ನಿಂದು?
ಎಲ್ಲ ಕಡೆನೇ ಇವು ಮಳೆ ಬಂದು ರಾತ್ರಿ ಎರಡು ಹನಿ ಉದುರುತ್ತಲ್ಲ, ನೆಲ ಒಂದಿಟ್ಟು ಹಸಿಯಾಗಿ ರಂಗೈತಿ. ಅದಕ್ಕೆ ನಾಳೆ ಕನ್ನಡದ ಕಳೆ ತಗ್ಸನ ಹತ್ತಿ ಇಳದಂತಿದ್ದೆ. ಒಂದು ಸಾಲು ಹಿಂಗೆ ಹೆಂಗನಾಗ್ಲಿ ಒಂದು ಗೀಟ್ ಇಕ್ತೀನಿ. ಹಿಂಗೆ ಕಳೆ ಪಳೆ ಹಿಂಗೆ ಮಧ್ಯದಗಳ್ದೆಲ್ಲ ಹೋಗುತ್ತೆ, ತಗ್ಸನ ಹಂಗ.
ಹ್ಞೂ ಕಣಜ್ಜ, ಹಂಗೆ ಮಾಡು. ಕೂಲರ್ನ ಯಾರನ್ನ ಕರೀತೀನಿ ನನ್ನ ಜೊತೆಗೆ. ನೀನು ಹೋಗಿ ಹಂಗೆ ಒಂದಿಟ್ಟು ಗೆಳ್ಳಾಕು ಒಂಚೂರು ನೆಲನ, ಮೆತ್ತಗಾಗುತ್ತಡತಿ ಕಳೆ ತೆಗಿಯತ್ತಿಗೆ.
ಹ್ಞೂ, ನನಗೆ ಒಂದಿಟ್ಟು ಮತ್ತು ಉಂಬಕ್ ಬೇಕಮ್ಮ. ಉಂಬಕ್ ತತ್ತಿ ಹೆಂಗ ನೀನು? ನಾನು ಹೋಗ್ತೀನಿ ಹೊಲ್ತಕ್ಕೆ. ನಿಂದು ಉದ್ದು ಬರೋದಕ್ಕೆ ಒಂದು ರಸ ತಗುತ್ತಮ್ಮ. ಅದಕ್ಕೆ ನಾನು ಹೇಳೋಗ ನಮ್ತ ಬಂದಮ್ಮ. ನೀನು ಇನ್ನೂ ಎತ್ತ ಹೋಗಿದೀಯ? ಇನ್ನು ಯಾವ್ದದ್ದು ಇಕ್ಕಿಲ್ಲ ಒಲೆ ಮೆಕ್ಕಿ.
ತಡಿ ಅಜ್ಜ, ಒಂದಿಟ್ಟು ಉಂಡೋಗುವಂತೆ ಸರ್ನ ಯಾತನ ಚಿತ್ಗಿತ್ರನ ಮಾಡ್ಕೊಡ್ತೀನಿ, ತಿಂದು ಅತ್ಲಾಗೆ ಹೋಗುವಂತೆ.
ಏ, ಆ ಚಿತ್ರಾನ್ನ ಯಾರು ತಿಂಬನೆ? ನೀನು ಅವು ಅನ್ನ ಉಂಡು ಬೇಸಾಯದಿಂದ ಓಡಾಡಕ್ಕಾಗಲ್ಲ. ಒಂದು ಸಣ್ಣ ಮುದ್ದೆ ತೊಳಸ್ಕೊಂಡು ಯಾತನ ಸಾರು ಮಾಡಿ ಹೆಸ್ರು ಮಾಡಿ ತಕೊಂಬಾ, ಓದ್ಕೊಂಡು ಬುತ್ತೀನ. ಹಂಗೆ ಹೋಗಿರ್ತೀನಿ ನಾನು.
ಏ ಹೇಳಜ್ಜ, ನಾನು ಅಲ್ಲಿ ಇಲ್ಲಿ ಓಡಾಡಿ ಕಾಲೆಲ್ಲ ನೋಯ್ತಿದ್ದಾವೆ. ಆ ಇಲ್ಲಿಂದ ಅಲ್ಲಿಗೆ ಯಾವನ್ ನಡ್ಕೊಂಡು ಹೊತ್ಕೊಂಡು ಬುತ್ತಿನ ಬತ್ತಾರಜ್ಜ. ಒಂದಿಟ್ಟು ಉಂಡೋಗುವೆನ್ ತಡಿ ಅತ್ಲಾಗತ್ತ. ನೀನೇ ಮುದ್ದೆ ಮುದ್ದೆ ಅಂತಿರ್ತೀಯಪ್ಪ. ಒಂದಿಟ್ಟು ಚಿತ್ರಾನ್ನ ಮಾಡ್ಕೊಡ್ತೀನಿ, ರಾತ್ರಿ ಸಾಯಂಕಾಲಕ್ಕೆ ಮಾಡ್ತೀನಿ ತಕ ಮುದ್ದೆನೆ. ಬೈನಾಗ ಬೈನಾಗ ಒಂದ ಒಂದ ಎರಡು ಮುದ್ದೆ ಮಾಡ್ತೀನಿ, ಉಂಬನಿ. ಈಗ ಸುಮ್ಮ ಚಿತ್ರಾನ್ನ ಮಾಡ್ತೀನಿ, ತಿಂದೋಗ್ಬೇಕು. ನನಗೆ ಕಾಲೆಲ್ಲ ನೋಯ್ತದವಪ್ಪ.
ಅಲ್ಲ ಕಣೆ, ನೀನು ಇವು ಆಧಾರ ಕಾರ್ಡು ಬೋಸ್ ಫ್ರೀ ಅಂತಂದು ಹೇಳಿ ಸುಮ್ಮನೆ ಅಲ್ಲಿ ಇಲ್ಲಿ ಹೆಂಗಸ್ರ ಜೊತೆಗೆ ಟೂರ್ ಹೋಗಿ ನನಗೆ ಈಗ ಹೊಲ್ದಾಗ ಉಂಬಕ್ ಹೊತ್ಕೊಂಬ ಅಂದ್ರೆ ಬುತ್ತಿನ? ಕಾಲ್ ನೋಯ್ತಾವ ಅಂತೀಯಲ್ಲೇ ನೀನು.
ಅಲ್ಲ, ನಮ್ಮ ಮಾಮನೂ ನಮ್ಮ ಅತ್ತೆ ಯಾತ ಮಾತಾಡ್ತಾ ನಿಂತ್ಕೊಂಬಿಟ್ರಿ? ಏನು ಹಿಂಗೆ ಬೆಳಗ್ಗೆನೆ? ಯಾತತೆ ಮಾಮ ಹಂಗೆ ಹೇಳತ್ ನಿನಗೆ? ಅಲ್ಲ ಕಣೇನು, ಬೇಸಾಯ ಓಡ್ತೀನಿ ಅಂತ ಬೆಳಗ್ಗೆನೇ, ಅದಕ್ಕೆ ನಾನು ಕಾಲೆಲ್ಲ ನೋಯ್ತಾವ ನನಗೆ. ಇಟ್ಟು ಯಾತನ ಚಿತ್ರಾನ್ನ ಮಾಡ್ಕೊಂಡು ಕೊಡ್ತೀನಿ ತಿಂದೋಗು ಅಂತಂದ್ರೆ ಅಜ್ಜಿ ಇಟ್ಟದ್ದ ನಿಗುರ್ತಾನೆ ಇಲ್ಲಿ, ಮುದ್ದು ಬೇಕಂತ ಅಜ್ಜಿಗೆ.
ಅಯ್ಯ, ಬರೇ ಅಲ್ಲಿ ಇಲ್ಲಿ ಆಧಾರ್ ಕಾರ್ಡ್ ಬೋಸ್ ಫ್ರೀ ಅಂತಂದೇಳಿ ಹೋಗಿ ಬಂದು ಈ ಕಾಲ್ ನೋಯ್ತಾವ ಅಂತಂದು ಅಂತಳಿ ಅಜ್ಜಿ. ನೀನು ಹೋಗಿದ್ದೇನಮ್ಮಯ್ಯ?
ಹ್ಞೂ ಕಣ್ಮಮ್ಮ, ಇನ್ನು ಅದೇ ಯಾವಾಗಿರುತ್ತ ಬಸ್ ಫ್ರೀ, ಯಾವಾಗ ತೆಗಿತಾರ? ಅದಕ್ಕೆ ನಾವು ಎಲ್ಲ ಹೋಗಿದ್ವಪ್ಪ. ಅವರು ನಿಂಗಮ್ಮ, ಸುಶೀಲಮ್ಮ ಎಲ್ಲ ನಾವು ಎಲ್ಲ ಹೋಗಿ ಬಂದ್ವಪ್ಪ. ಅದಕ್ಕೆ ಬಂದಿತ್ತು ಬಿಡು, ನೀನೇನು ಅದು ನಿಂಗೆ ಹೇಳ್ತಿ.
ಇವ ಅಜ್ಜಿಯೇ ಇಲ್ವಲ್ಲ ಫ್ರೀ ಬಸ್ಸು, ಅದಕ್ಕೆ ನಾವು ಹೋಗೋದು ನೋಡಿ. ಇವ ಅಜ್ಜ ಅಟ್ಟುರ್ಕಂತಾನೆ, ನಾನು ಹೋಗಲ್ವಲ್ಲ ಅಂತ. ಬಿಡಜ್ಜ, ಏನು ನಂದು 2 ದಿನ ಸಿದ್ದರಾಮಯ್ಯ ಇರೋವರೆಗೂ ಇರುತ್ತಷ್ಟೇ ಬಸ್ ಫ್ರೀ. ಆಮೇಲೆ ಯಾರು ಬರ್ತಾರೋ ಏನೋ, ಎಲ್ಲ ತೆಗಿತಾರೆ ಅವಾಗ, ಎಲ್ಗೂ ಹೋಗೋಕ್ಕಾಗಲ್ಲ.
ಹ್ಞೂ ಸರಿ ಸರಿ, ನೀವು ನನಗೆ ಮುದ್ದೆ ತಗೊಂಬರಂತೆ ಹೊಲ್ದಕ್ಕೆ ಹೋಗಿ. ನಾನು ಬಿಸಿಲಾಗುತ್ತೆ, ತಿರ್ಗಾ ಬಿಸಿಲು ಬ್ಯಾಸರದಿಂದ ಓಡಾಡೋಕ್ಕಾಗಲ್ಲ. ನೀನು ಹೊಲ್ದಕ್ಕೆ ತಕೊಂಬ ಹೋಗು ಮುದ್ದೆನೆ. ಯಾತನ ಸಾರು ಮಾಡ್ಕೊಂಡು ಬಜ್ಜಿನ ಬಸ್ಸಾರು ಯಾತನ ಮಾಡ್ಕೊಂಡು ತಗೊಂಬಂಗ.
ಹ್ಞೂನಜ್ಜ, ಹೋಗಜ್ಜ, ಹಗ್ಲೆಲ್ಲ ಏನು ಹೇಳಿದ್ದೆ ಹೇಳ್ತೀಯ. ಹೋಗಿ ಒಂದಿಟ್ಟು ಬದ್ನೆಕಾಯಿ ಬಜ್ಜಿ ಕಿವ್ಸಿ ಜಲ್ ಮುದ್ದೆ ಮಾಡ್ಕೊಂತ ತೀರ ತಾಂಬತ್ನಿ. ನಾನು ಲೇಟ್ ಆಗುತ್ತಪ್ಪ ಬರೋದ್ಕಂತೂ, ನೀನು ನಿಗ್ರಾಡ್ಬೇಡ. ತಿರ್ಗಾ ಲೇಟ್ ಆದ್ರೂ ತಗೊಂಬತ್ತೀನಿ ನಾನು. ಚಿತ್ರಾನ್ನ ತಿಂಬಲ್ಲ ಅಂದ್ರೆ ನಾನಿನ್ನೇನು ಮಾಡೋಕ್ಕಾಗುತ್ತೆ, ಮುದ್ದೆನೇ ತಗೊಂಬತ್ತೀನಿ ತಗ. ನಾವು ಹೋಗಂಗೆ.
ಟೈಮ್ ಸರಿಯಾಗಿ ತರ್ಬೇಕಮ್ಮ, ಅದ್ಯಾಕೆ ಲೇಟ್ ಆಗುತ್ತೆ? ಬಜ್ಜಿ ಮಾಡಿ ಮುದ್ದೆ ಮಾಡೋಕೆ ಇನ್ನೇನು 3 ದಿನ ಆಗುತ್ತೆ. ಜಲ್ದು ತಕೊಂಬ ಹೊತ್ತು ಮುಂಚೆನೆ. ನೀನು ಆಮೇಲೆ ಅಲ್ಲಿ ಇಲ್ಲಿ ಕೂಕೊಂಡು ಹೆಂಗಸ್ರು ಮಾತಾಡ್ಕೊಂಡು ಕೂಕಬೇಡ.
ಹ್ಞೂ ಬಿಡು ಮಾಮ, ಮಾಡ್ಕೊಂಡು ತಗೊಂಬತ್ತೈತೆ, ನೀನು ಹಂಗೆ ಹೋಗಿ ನೀನು. ಅದನ್ನೇನು 50 ಸತಿ ಹೇಳಿದ್ದೇ ಹೇಳ್ತೀಯಪ್ಪ. ಮಾಡ್ಕೊಂಡು ತಗೊಂಬತ್ತೈತೆ, ಹೋಗಿ ಒಂದು ಮುದ್ದೆ ಮಾಡ್ಕೊಂಡು. ನಿಧಾನಕ್ಕೆ ಬತ್ತೈತಿ. ಮತ್ತು ಅಜ್ಜಿ ಕೈಲಿ ಇಲ್ಲಿಂದ ಅಲ್ಲಿ ನಡ್ಕೊಬರೋಕೆ ಆಗ್ಬೇಕಲ್ಲ, ಅದಕ್ಕೆ ನಿಧಾನಕ್ಕೆ ಬತ್ತೈತಿ. ಹೋಗಿ ನೀನು ಹಂಗೆ ಊಟ್ಕೆ ನಡಿ, ಬೇಸಾಯನ ಬತ್ತೈತೆ ಅಜ್ಜಿ.
ಹ್ಞೂ ಸರಿ ಸರಿ, ನಾನು ಹೋಗ್ತೀನಿ. ನೀವು ಮಾತಾಡ್ಕೊಂಡು ಅದೇನು ಜಲ್ದು ಒಲೆ ಮ್ಯಾಕ್ ಇಕ್ಕೊಂಡು ಮಾತಾಡ್ತಾ ಕೂಕ, ನೀನು ಹಂಗೆ ಕೂಕಬೇಡ. ಜಲ್ ಮಾಡ್ಕೊಂಡು ತಕೊಂಬ, ನಾನು ಹೋಗ್ತೀನಿ ಹೊಲ್ದಕ್ಕೆ. ತಿರ್ಗಾ ನೆಲ ಬಿಸಿಲು ಕಾತ್ರೆಲ್ಲ ನೆಲ ಎಲ್ಲ ಹಾರ್ಕೆ ಮುತ್ತಿ. ಸರ್, ನಾನು ಹೋಗ್ತೀನಿ ಬೆಳಗಿಲೇನೆ.
ಏ ಇವ ಅಜ್ಜ ಅಂತೂ ಮುದ್ದೆ ಮುದ್ದೆ ಅಂತ ಸಾಯ್ತಾನ ಕಣೆ ಹಂಗೇನೆ. ನೀನು ಚಿತ್ರಾನ್ನ ತಿಂಬಲ್ಲ, ನಾನು ಉಪ್ಪಿಟ್ಟು ತಿಂಬಲ್ಲ ಅಂತಾನೆ. ಬರೇ ದಿನ ಮುದ್ದೆ ಮಾಡ್ಬೇಕು, ಯಾವಳು ಮಾಡ್ತಾಳೆ ಮುದ್ದೆನೆ? ಮಾಡಿ ಮಾಡಿ ಸಾಕಾಗುತ್ತೆ ನನಗೆ, ಕಾಲೆಲ್ಲ ನೋಯ್ತವೆ. ಅದಕ್ಕೆ ಒಂದಿಟ್ಟು ಉಂಡ ನೀವು ಅಜ್ಜ ಚಿತ್ರಾನ್ನ ತಿಂದಾನಂದ್ರೆ ತಿಂಬಲ್ಲ ಅಂತ ಅಂತ ಹೇಳ್ತಾರೆ. ಜಲ್ದೊಂದಿಟ್ಟು ಬದನೆಕಾಯಿ ಬೇಸಕ್ಕೆ ಇಕ್ ನಮ್ಮ ತಾಯಿ. ಓ ಜಲ್ದ ಅಜ್ಜ ಮುದ್ದೆ ತಣ್ಣದ್ರೆ ಸುಮ್ಕಿರ್ತಾನೆ. ಹ್ಞೂ ಹೋಗಿ ಸರ್, ಒಂದೆರಡು ಬದನೆಕಾಯಿನೂ ಹಸ್ರುಗಾಯಿ ಟಮಾಟೆನೆಲ್ಲ ಬೇಯಿಸ್ಕೊಂಡು ಇಸ್ಕೊಂಡು ಮುದ್ದೆ ಮಾಡೋಕೆ ಇಕ್ಕೋಗಿ. ಇನ್ನೇನು ಅಲ್ಲೇ ಅನ್ನ ಆಗೈತೆ, ಕಾಫಿ ಕುಡಿತಿಲ್ಲ, ಅನ್ನ ಮಾಡಿದ್ಯಾ? ಹೋಗು, ಸಾರು ಮಾಡಿ ಮುದ್ದೆ ಮಾಡೋದು ಹೇಳತ್ತ. ಜಲ್ ತಗೊಂಡೋಗಿ, ಬಿಸಿಲಾಗುತ್ತೆ ತಿರ್ಗಾ ಆಮೇಲೆ ನಿಗ್ರೇಡೇನು. ಹ್ಞೂ ಸರಿ ಅಮ್ಮ, ನಾನು ಹೋಗ್ತೀನಿ. ಹೋಗಿ ಒಲೆ ಮ್ಯಾಗ ಬದನೆಕಾಯಿ ಬೇಯ್ಸಕ್ಕೆ ಇಕ್ತೀನಿ. ನಾನು ಹೊತ್ತು ಮುಂಚೆ ತಗೊಂಡೋದ್ರ ಹತ್ಲಾಗತ್ತ ಅದೊಂದಿಟ್ಟು ಬೇಸಾಯ ಹೊಡಿತಾನೆ ಅಜ್ಜ.
ನೋಡಿದ್ರಲ್ಲ ವೀಕ್ಷಕರೇ, ಹಳ್ಳ್ಯಾಗ ಒಂದು ಸ್ವಲ್ಪ ಮಳೆ ಬಂದರೆ ಕಾಳು ತೆಗಿಯೋಕ್ಕೂ ಬೀಜ ಊರಕ್ಕೂ ತಾರಾಡ್ತಾರೆ. ಹಾಗೆ ನೀವು ಏನೇನು ಫಸಲು ಹಾಕಿದ್ದೀರಾ ಅಂತ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.